ಸರ ಎಷ್ಟು ಚಂದಾಗೈತ್ರಿ. ಹ್ಞೂ ಸರ ಚಂದಾಗೈತಿ. ಇಂಥದ್ದು ನಾನು ಒಂದು ಮಾಡಿಸ್ಕೋಬೇಕಂತ ಮಾಡೀನಿ. ಸೀರೆನೂ ಚಂದಾಗಿ.
ಏ ಇದನ್ನ panchayat ಮಾಡಿರೋ ಕೊಂಡವಾಡ ಮಾಡಿರೋ ಇದನ್ನ ಅಷ್ಟ್ಯಾಕೆ ಸೀರಿಯಸ್ ಹಾಕಿರಿ? ಹಂಗೆ ಜೋಕ್ ಮಾಡೀನಿ. ಏನು ಮಹಿಳಾ ಮೆಂಬರ್ಗಳು ಅಷ್ಟೇ ಬಂದಿರಲ್ಲ, ನಿಮ್ಮ ಯಜಮಾನ್ರು ಎಲ್ಲಿ ಯಾರ?
ನಮ್ಮ ಯಜಮಾನ್ರು ಹೊಲಕ್ಕೆ ಎಡೆ ಕುಂಟೆ ಹೊಡ್ಯಾಕ ಹೋಗ್ಯಾರ.
ನಿಮ್ಮ ಯಜಮಾನ್ರು ಬೇ?
ನಮ್ಮ ಯಜಮಾನ್ರಿ ಹೊಲಕ್ಕ ಗೊಂಜಾಳಕ್ಕೆ ಎಣ್ಣೆ ಹೊಡ್ಯಾಕ ಹೋಗ್ಯಾರ್ರಿ.
ವಾ ವಾ, ನಿಮ್ಮ ಯಜಮಾನ್ರು?
ನಮ್ಮ ಯಜಮಾನ್ರ ಇಲ್ಲೇ ಮೀಟಿಂಗಿಗೆ ಬಿಟ್ರಿ, ಮೀಟಿಂಗ್ ಮುಗ್ದಿನ ಫೋನ್ ಹಚ್ಚ ಅಂತ ತಡಸ್ಕತ್ರಿಗೆ ಹೋಗ್ಯಾರ.
ಎಣ್ಣೆ ಹೊಡ್ಯಾಕ ಹೋಗಿರ್ಬೇಕಲ್ರಿ?
ಇಲ್ರಿ, ಚಾ ಕುಡಿತೇನಂತ ಹೇಳಿ ಹೋಗ್ಯಾರ.
ಕುಡಿದ್ಬಿಟ್ಟ ನಿಮ್ಮ ಯಜಮಾನ?
ನನ್ನ ಮುಂದಂತೂ ಸನೇದ್ರಾಗ ಕುಡ್ದಿಲ್ರಿ ಈಗ.
ಅಧ್ಯಕ್ಷ, ಹೋದ್ ಸರ್ತಿ ನೀವು ಕುಡಿದ್ ಬಂದಾನಂತ ಹೇಳಿ ಈಕಿನ ಗಂಡನ ಏನ್ ಹೊರಗೆ ಹಾಕಿದ್ರಲ್ಲ, ಅವತ್ತಿಂದ ಕುಡಿದ ಬಿಟ್ಟ ನೋಡ್ರಿ ಈಕಿನ ಗಂಡ.
ಅವ ಕುಡಿದಿದ್ದಕ್ಕೆ ಬೇದಿಲ್ ಬೇ, ನಾನು ಕುಡಿದು ಬಂದು ಇಲ್ಲ ಬರೋದು ಗದ್ದಲ ಎಬ್ಸಿದ, ಹಿಂಗಾಗಿ ಬೇದ ಹೊರಗೆ ಹಾಕಿದೆ. ನೋಡು, ನೀವು ಎಷ್ಟು ಶಾಂತ ರೀತಿಯಿಂದ ಕುಂತೀರಿ. ನಮಸ್ಕಾರ ಅಧ್ಯಕ್ಷರ. ಏನು ಲಕ್ಷ್ಮಣ ಮೆಂಬರ, ನೀನ ಪ್ರತಿ ಸುತ್ತ ಲೇಟ್ ಆಗೇ ಬರ್ತೀಯಲ್ಲ, ಯಾಕೆ?
ಮಳಿ ಒಂದ್ ಭಾಳ ರೀ ಸರ್.
ಏ ಎಲ್ಲಾರು ಎಲ್ಲಾರು ಮಳೆ ನೀನು ಒಬ್ಬಂಗ ಐತಿ ನೋಡು. ನೀನು ಬಾ ಕುಂದ್ರ.
ಅಧ್ಯಕ್ಷರ, ಅದನ್ನೆಲ್ಲ ಬಿಡ್ರಿ, ಅದೇನೋ ತುರ್ತು ಸಭೆ ಅಂತೇಳಿ ಕರೆದ್ರಲ್ಲ, ಅದೇನು ಹೇಳ್ರಿ ಅನ್ಸುತ್ತೆ.
ತಡ್ಕೋರು. ಏನಗಪ್ಪ, ಅವ ಪ್ರಾಮಾಣಿಕ member ದೊಡ್ಡ ಮನೆಗೆ ಫೋನ್ ಮಾಡಿದ್ದೇನ?
ಮಾಡಿದ್ರಿ ಅಧ್ಯಕ್ಷರ. ಮೀಟಿಂಗ್ ಬಂದ್ರ ನಮಗ ಮರ್ಯಾದೆ ಇರಂಗಿಲ್ಲ ಏನಿಲ್ಲ ಅಂತೇಳಿ ಬರಂಗಿಲ್ಲ ಅಂತ ಹೇಳಿದ್ರ ನೋಡ್ರಿ ಅಧ್ಯಕ್ಷರ ಅವ್ರ.
ಅವೊಬ್ಬ ಪ್ರಾಮಾಣಿಕ ಪ್ರಾಮಾಣಿಕ ಅಂತ ಸಾಯ್ತಾನ, ಅದ್ರಾಗ ಬೇರೆ PC ಅವರು ಬಂದಿಲ್ಲ. ಬಿಡು ಸಾಹೇಬ್ರ, ಅದೇನು ಮೀಟಿಂಗ್ ಶುರು ಮಾಡ್ರಿ.
ಆಯ್ತು ಅಧ್ಯಕ್ಷ.
ಮಠಾಪುರ್ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂಥ ಮೈಲಾರಿ ಗೋಕುಲ್ ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿಯಾಗಿ ಈ ಪಂಚಾಯಿತಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮಾಯಮ್ಮ ಮ್ಯಾಗೇರಿ ಅವರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ ಸರ್ವ ಸದಸ್ಯರಿಗೆ ಈ ಒಂದು ಸಭೆಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಸಭೆಯಲ್ಲಿ ಮೂರು ಮುಖ್ಯ ಪ್ರಮುಖವಾದ ವಿಷಯಗಳನ್ನು ನಾವು ಚರ್ಚಿಸಲಿಕ್ಕೆ ನಿಮ್ಮನ್ನು ಇಲ್ಲಿ ಕರೆದಿದ್ದೀವಿ.
PDO ಸರ, ನಿಂತ್ಕೊಂಡು ಯಾಕೆ ಐತ್ರಿ? ಆರಾಮ್ ಕುಂತ್ಕೊಂಡು ಹೇಳ್ರಿ.
ಆಯ್ತು ರೀ ಅಧ್ಯಕ್ಷ.
ನಮ್ಮನೆ ಕಡೆ ಹೋಗಿದ್ರಿ, ಎಲ್ಲಾ ವಿಷಯ ಒಳಗು ನೀವ ಇಬ್ರು ಚರ್ಚೆ ಮಾಡಿ ನೀವ ನಿರ್ಧಾರ ತಗೊಂತೀರಿ. ಇದ್ರು ಹಂಗ ಮಾಡ್ಬೇಕಿಲ್ಲ.
ರೊಕ್ಕ ತೆಗೆದಿದ್ರ ನೀವು PDO ಸಾಹೇಬ್ರು ಇಬ್ರು ಸೇರೆ ತೆಗಿತೀರಿ, ಹಂಗ ಇದನ್ನ ನೀವ ಮಾಡ್ಕೋಬೇಕಾಯ್ತಲ್ಲ. ನಾವ್ಯಾರ್ದು ಬೇಕ್ರಿ ಮೆಂಬರ್ಗಳು ಖಾಲಿ ಪಿಲಿ ಇಲ್ಲಿ.
ಯಾವ ಯಾವ ಹಣಕಾಸಿನೊಳಗೆ ಎಷ್ಟು ರೊಕ್ಕ ಐತೆ ಅನ್ನೋದು ನನಗೆ ಲೆಕ್ಕ ಕೊಡ್ರಿ. ಆಮೇಲೆ ಅದ್ರೊಳಗೆ ನೀವು ಎಷ್ಟು ತಗೊಂಡಿರಿ, ಎಷ್ಟು ತಿಂದಿರಿ ಅನ್ನೋದು ನಾ ಹೇಳ್ತೇನೆ.
ಹ್ಞೂ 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 ಸರಿ ಸರಿ ಸರಿ.
PDO ಸರ, ಲೆಕ್ಕ ಕೊಡ್ರಿ.
ಕಡಿಮೆ ಅಂದ್ರೆ ಒಂದು ತಾಸರ ಬೇಕು ಲೆಕ್ಕ ಕೊಡೋಕೆ.
PDO ಸರ, ಆ ಲೆಕ್ಕ ನಾಳೆ ಕೊಡಾಕ್ ಬರತ್ರಿ, ನಂದು ಅರ್ಜೆಂಟ್ ಕೆಲಸ ಐತ್ರಿ. ಸಿರ್ಸಿಗೆ ನಾನು ಅಡ್ಕೆ ಸಸಿ ತರಾಕ್ ಹೋಗ್ಬೇಕ್ರಿ.
ಗೌರೀಶಣ್ಣ, ನೀ ಸಿರ್ಸಿಗೆ ಹೋಗಿ ಅಡ್ಗಿ ಸಸಿಯಾರ ತಂಬ, ಇಲ್ಲ ಸವಣೂರ್ಗೆ ಹೋಗಿ ಎಲಿ ಬಳ್ಳಿಯಾರ ತಂಬ, ನನಗೆ ಲೆಕ್ಕ ಬೇಕಂದ್ರೆ ಬೇಕು ನೋಡ್ರಿ. ಹೋಗ್ರಿ, ಹೋಗ್ತಿದ್ರು ಹೋಗ್ರಿ ನೀವು.
ಲಕ್ಷ್ಮಣಣ್ಣರ, ನಾವು ಎಲ್ಲಾರು ಕೂಡಿ ಹುಬ್ಳಿಗೆ ಸೀರೆ ತರಕ್ ಹೊಂಟೇವ್ರಿ. PDO ಸರ, ನೀವೆಲ್ಲ ಲೆಕ್ಕ ಬರ್ದಿಡ್ರಿ, ಮುಂದಿನ ತಿಂಗಳ ನೋಡೋಣಂತ. ಯಾಕ್ರವ?
ಅಲ್ರಿ ಅಧ್ಯಕ್ಷರ, ಲೆಕ್ಕ ಕೇಳೋನ್ ಬರೀ ಎಂಜಾಯ್ ಮಾಡ್ತಿರಲ್ಲ ನೀವು ಯಾವಾಗ ನೋಡಿದ್ರು.
ಹೌದು, ಈ panchayat ಏನೇನು ನಡ್ಯಾಮ ಏನು ಗೊತ್ತಾಗೋದು.
ಲಕ್ಷ್ಮಣ, ನಿರಂಜನ, ಏನ್ ನಾವು ಪಂಚಾಯತ್ಯಾಗ ದೊಡ್ಡ ಹಗರಣ ಮಾಡಿರ ಅದಕ್ಕೆ ಮಾತಾಡಕತ್ತೀರಲ್ಲ, ಯಾಕೆ ಏನಾಯ್ತು ನಿಮಗೆ? ನೀವು ಲೆಕ್ಕ ಕೇಳಿದ್ದೇನು ತಪ್ಪಿಲ್ಲ, ಲೆಕ್ಕ ಕೊಡ್ತೇವೆ, ಅದಕ್ಕೆ ಯಾಕೆ ನಾವು ಹೋಗ್ತೀರಿ? ಪಂಚಾಯತ್ಯಾಗ 1 ರೂಪಾಯಿ ತಿಂದಿದ್ದ ಕರೆ ಆದ್ರ ನೀವು ಹೇಳ್ದಂಗೆ ಕೇಳ್ತೇವೆ. ಮುಂದಿನ ಮೀಟಿಂಗ್ನಾಗ ಲೆಕ್ಕ ಕೊಡ್ತೇವೆ. PDO ಸರ, ಮುಂದಿನ ಮೀಟಿಂಗ್ನಾಗ ಪೈಸಾ ಟು ಪೈಸಾ ಲೆಕ್ಕ ಕೊಡ್ರಿ.
ಆಯ್ತು ಅಧ್ಯಕ್ಷ.
ಆಯ್ತು ರೀ ಅಧ್ಯಕ್ಷರ, ನಿಮ್ಮ ಮೇಲೆ ನಮ್ಮ ನಂಬಿಕೆ ಐತಿ. ಅದೇನ ಮೂರೇನ ಹೇಳ್ತಾನಂದ್ರಲ್ಲ, ಅದೊಂದು ಹೇಳ್ಬಿಡ್ರಿ, ಮುಗಿಸ್ಬಿಡಮ್.
ಈಗ ಒಂದನೇ ವಿಷಯ ಏನಪ್ಪ ಅಂತಂದ್ರೆ, ಈಗ ಏನು ಆಸ್ತಿಗಳದಾವಲ್ಲ ಅವಕ್ಕೆಲ್ಲ ಈ ಸ್ವತ್ತು ಒಳಗೆ ದಾಖಲೆ ಮಾಡಬೇಕು. ನಾವು ಈ ಸ್ವತ್ತು ಒಳಗೆ ದಾಖಲೆ ಮಾಡೋದ್ರಿಂದ ಏನಾಗ್ತದೆ, ಆಸ್ತಿ ಮ್ಯಾಗ ಲೋನ್ ಸಿಗೋದಾಗಲಿ ಮತ್ತು ಆಸ್ತಿಗಳನ್ನು ಪರಭಾರೆ ಮಾಡೋದಾಗಲಿ ಅನುಕೂಲ ಆಗ್ತದೆ. ಇದೆಲ್ಲ ಮಾಡಲಾರ್ದ ಇರೋದ್ರಿಂದ ಭಾಳ ದೊಡ್ಡ ಸಮಸ್ಯೆ ಆಗ್ಬಿಟ್ಟದೆ ಈಗ ನಮಗೆ.
ಅಲ್ರಿ, 3 ವರ್ಷದಿಂದ ಹೊಯ್ಕೊಳತ್ತ ನಾವು, ಇವಾಗ ಬಂತ ನಿಮ್ಮ ಕಾಜಿ.
ನಿನ್ಗೆ ಯಾರು ಹೊಯ್ಕೊ ಅಂದಾರು? ಗೌರ್ಮೆಂಟ್ ಕೆಲಸ ಇವ, ಯಾವ ಟೈಮ್ಗೆ ಯಾವಕ್ಕೆ ಆ ಟೈಮ್ ಕಕ್ಕಾವು.
ಹಂಗಾರ ಅಧ್ಯಕ್ಷರ, ಎಲ್ಲಾ member ಒಳಗೆ ಮನ್ಯಾಗ ಮಕ್ಕೊಂದ್ರ ತಾನ ಆಕತ್ತೇನ್ರ ಅದ?
ಹೇ, ಹಂಗ್ಯಾಕೆ ನಿಂತಿರ್ಬೇ? ನೋಡ್ರಿ, ಯಾವ್ಯಾವ ಊರಾಗ ಯಾರ್ಯಾರು ಆಸ್ತಿ ತಂಟೆ ತಕರಾರು ಇರಲ್ವೋ ಅವು ಈ ಸುತ್ತಕ್ಕವು. ನಾನು ನಿಮ್ಮ ಆ ಕಡೆ ಒಂದು ಮೊಳ ಈ ಕಡೆ ಒಂದು ಮೊಳ ಜಾಗ ಬರತ್ತೆ ಅನ್ನೋರು ಕೈ ಬಿಟ್ಟು ಬಿಡ್ತೇವೆ.
ಆ ಥರ ಸಮಸ್ಯೆ ಇದ್ದವರು ಸಮಸ್ಯೆ ಬಗೆಹರಿಸ್ಕೊಂಡು ಬಂದ್ರೆ ಅವರು ಈ ಸ್ವತ್ತು ಮಾಡ್ತೀವಿ. ಮತ್ತು ಅಂಥ ಈ ಸ್ವತ್ತನ್ನೆಲ್ಲ ನಮ್ಮ ಫೈಲಿಗೆ ದಾಖಲೆ ಮಾಡ್ಕೊತೀವಿ.
ಒಂದಾತ್ರಿ, ಇನ್ನು ಮುಂದಿಂದ ಹೇಳ್ರಿ.
ಇನ್ನು ಎರಡನೇದ್ದೇನಪ್ಪ ಅಂತಂದ್ರೆ, ಡೆಂಗು ಜ್ವರದ ಬಗ್ಗೆ ಜಾಗೃತಿ ಮೂಡಿಸ್ತಕ್ಕಂಥ ವಿಷಯದ ಬಗ್ಗೆ ಚರ್ಚಿಸಬೇಕು.
ಅದನ್ನ ಆರೋಗ್ಯ ಇಲಾಖೆದವ್ರು ಮಾಡ್ತಾರಲ್ಲ.
ಅದಕ್ಕೆ ಅಂತಾನೆ ಆಶಾ ಕಾರ್ಯಕರ್ತರು ಅದಾರಲ್ರಿ, ಎದಕ್ಕೆ ಅದಾರ ಅವ್ರು, ಅವ್ರಿಗೆ ಹೇಳ್ಬೇಕ್ರಿ.
ಯಾಕ ಅವ್ರು ಮಾಡ್ತಾರ, ಅವ್ರ ಜೊತೆ ನಾವು ಪಂಚಾಯತ್ಯಾರ ಕೈ ಜೋಡ್ಸೋಣ.
ಅದ ಮೆಂಬರ್ಗಳಿಗೆ ಏನ್ರ ರೊಕ್ಕ ಗಿಕ್ಕ ಐತೇನ್ರಿ?
ಯಾಕ, ಇದು ಜನರಿಗೆ ಅರಿವು ಮೂಡಿಸೋ ಕೆಲಸ ಅಷ್ಟೇ.
ರೊಕ್ಕ ಮಾಡ್ಕೋ ಕೆಲಸ ಅಲ್ಲದ. ನಿಮ್ಗೆ ನೀಗಿಲ್ಲಕ್ಕಂದ್ರ ಸುಮ್ಮ ಮನ್ಯಾಗ ಇದ್ದು ಬಿಡ್ರಿ. ನಮ್ಮ ನೀರು ನಿರ್ಮಲ್ಯ ಎಲ್ಲ ಸದಸ್ಯರು ಮಾಡ್ತಾರ ಅದನ್ನ. ಪಿಡಿಯೋರ ಆ ಮೂರನೇದಟ್ ಏನು ಹೇಳ್ರಿ?
ಇನ್ನು ಮೂರನೇ ವಿಷಯ, ನಮ್ಮ ಪಂಚಾಯತಿಯ ಪ್ರತಿ ಹಳ್ಳಿಗೆ ಗಟರ್ ಬಳಸಕ 30-30 ಸಾವಿರ ಕೊಡ್ತೀವಿ.
60,000 ರೀ?
60,000 ಅಲ್ಲ, 1 ಲಕ್ಷ ಕೊಡ್ತಾರ ತಗೋಬೆ.
ಅವ್ರು ಕೇಳಿ ಹಂಗ್ಯಾಕ್ ಮಾಡ್ತೀರಿ?
ಅಲ್ಲ, 30,000 ಕೊಡ್ತಾರ ಬೇ, ಅದನ್ನ ತಗೊಂಡ್ ನಾವು ಗಟ್ರ ಬಳಸ್ಬೇಕ.
30,000? 30,000 ಅದಕ್ಕೆ ಸಾಲ್ತತ್ರಿ? ನಮ್ ಕೆಳಗಿನ ಓಣ್ಯಾಗನ 10-15 ಟ್ರಿಪ್ ಗಟ್ರ ಅದ ಕಸ ಐತಿ, ಅದಕ್ಕ ಸಾಲಂಗಿಲ್ಲ ಅದ. ಮ್ಯಾಲ ಇನ್ನೊಂದ್ 20,000 ರೂಪಾಯಿ ಹಾಕಿ ಕೊಡ್ರಿ.
ಹೋದ್ರ ಗಡ್ರ ಬಸಿಲ್ಲ ನೀನು, ಅವನ್ನೆಲ್ಲ ರೊಕ್ಕ ಕಿಸೆ ಕರ್ಕೊಂಡಂಗೆ ಕಾಣ್ತತಿ.
ಬಳಸ್ಯಾವ್ರಿ, ಆದ್ರೂ ಏನ್ ತಡ ಇಲ್ಲ, ಕಸ ತಗೊಂಬಂದ್ ಅಲ್ಲೇ ಒಗಿತಾರ ಮತ್ತು ಗಟ್ರ ತುಂಬಿ ಬಿಡ್ತಾವ್ರಿ ಅವು. ಎಷ್ಟಂತ ಒಗಾತಿ ಮಾಡಿಸ್ಬೇಕ್ರಿ ಮಾಡ್ಸಾರ.
ಹ್ಞೂ ಹೌದು ಬಿಡ್ರಿ, ಊರು ಚಂದರ್ದು ದೇಶ ಚಂದರ್ದು ಯಾರಿಗೆ ಎಲ್ಲ ರೊಕ್ಕಕ್ಕೆ ಬಡ್ದಾಡ್ತಾರ.
Hi gents member or ladies member, hi member.
ಲೇ, ಮೀಟಿಂಗ್ ನಡಿ ಕಾಣ್ತತಿಲ್ಲ, ನಡಿ ಹೊರಗೆ.
member.
ಅಧ್ಯಕ್ಷರ ಅವ್ರ member ಅಲ್ಲೇ,
ನಾವ್ ಅವ್ರ ಮುಂದೆ ಕರೀತಾರ member ಅಂತ.
ಮತ್ತೆ ಹಿಂದ
member.
ಏ, ನೀವು ನಾವು ಮೆಂಬರ್ಗಳ ಮುಂದೆ ನನ್ನ ಮರ್ಯಾದೆ ತೆಗಿತಾನ. ಯಾಕೆ ಬಂದಿ, ಏನು ಹೇಳಿ ಹೋಗ.
ಪ್ರೇಮಾಂತಿ ಕರ್ಕೊಂಬರಕ್ ಹೇಳಿದ್ರಲ್ಲ, ಕರ್ಕೊಂಬಂದೆ ನೋಡ್ರಿ. ಪ್ರೇಮಾಂತಿ let's coming.
ನಮಸ್ಕಾರ.
ಅಧ್ಯಕ್ಷರ, ಇದು ನಿಮ್ಮ ಪರ್ಸನಲ್ ಎಲ್ಲ ನೀವು ಹೊರಗೆ ಇಟ್ಕೋಬೇಕ್ರಿ, ಎಲ್ಲ ಇಂಥದ್ದೆಲ್ಲ ಇಡಬಾರ್ದು ನೀವು.
ಮೆಟ್ಟ ಹರಿತಾವ.
ಎಲ್ಲಮ್ಮ ನಮ್ಮ ಅಧ್ಯಕ್ಷ ಇಕ್ಕಿನಿಂದ ಬಿದ್ದಾನಂತ ಗೊತ್ತೈತೆ ನಿಂಗೆ?
ಅಧ್ಯಕ್ಷರು ಎಷ್ಟು ಗುದ್ದಾಡಿದ್ರು ಆಕಿ ಬಿಡೋದು. ಈಕಿ ಭಾಳ ಗಟ್ಟಿಗಿತ್ತಿ, ಇಲ್ಲಾರ ಅಧ್ಯಕ್ಷ ಮುಖ್ಯ ಬಿಡ್ತಿದ್ದ.
ಅಧ್ಯಕ್ಷರ, ಇವ್ರಿಗೆ ಯಾಕೆ ಬರಾಕ್ ಹೇಳಿರಿ?
ಅನಧಿಕೃತ ನಳ ಅದನ್ನ ನಾವು 5,000 ರೂಪಾಯಿ ದಂಡ ಹಾಕಿವಿ.
ನಳ ಇರಾಕಿಲ್ರಿ, ತಗೊಂಡಿರ್ಬೇಕು ಬಿಡ್ರಿ.
ಹಂಗ ಹೇಳ್ದ ಕೇಳ್ಬೇಕು ತೊಗೊಂಬಿಟ್ರೆ ಒಂದು ಮಾತು ಹೇಳಿದ್ರು ಮುಂದೆ ತಾಗಿಸ್ಕೊಡ್ತಿದ್ನಲ್ಲ.
ಹೌದ್ರಿ ಅಕ್ಕಾರ, ನಮ್ಮ ಅಧ್ಯಕ್ಷರ ಹೇಳೋದು ಕರೆ ಐತ್ರಿ. ನೀವು ನಳ ಇಲ್ಲ ಅಂತೇಳಿ ಒಂದು ಅರ್ಜಿ ಬರ್ದು ನಮ್ಮ panchayat ಕೊಟ್ಟಿರಿ ಅಂದ್ರ ನಮ್ಮ ಅಧ್ಯಕ್ಷರನ್ನ ಬಂದು ಅದನ್ನ ದುಂಡಿ ಎಲ್ಲ ತೋಡಿ ಆಮೇಲೆ ಅದಕ್ಕೆ ಪೈಪ್ ಹಾಕಿ ನೀವು ಎಲ್ಲಿ ಹೇಳ್ತೀರಿ ಅಲ್ಲಿ ನಳ ಬಿಡ್ತಿದ್ರಿ ಅವ್ರ.
ಕೊಟ್ಟೇನಲ್ರಿ, ಯುಗಾದಿ ಆಗಿದ್ ಮಾರನೇ ದಿವಸ ಅರ್ಜಿ ಕೊಟ್ಟೆ ನಾನು.
premakka, ಪ್ರೇಮ, ನೀ ಹೇಳಿದ ಕರಿ ಅನ್ಕೋಬೇಕನ?
ಏ ತಮ್ಮ, ಅವತ್ತ ನೀನ ಇದ್ದಿ ಹೌದಿಲ್ಲ? PDO sir ಇವತ್ತಿಲ್ರಿ, ನನ್ ಕಡೆ ಕೊಡ್ರಿ ಅರ್ಜಿನ, ಅವ್ರ ಹತ್ರ ಮುಟ್ಟಿಸ್ತೀನಂದಿ ಹೌದಿಲ್ಲ?
ಹೌದ್ರಿ ಅಧ್ಯಕ್ಷರ, ಮರ್ತಿ ಬಿಟ್ಟಿದ್ರಿ ನಾ.
ಕತಿ ಹೇಳ್ಬೇಡ, ಅರ್ಜಿ ತೋರ್ಸ.
ನಾವು member ಆಗಿ ಇಷ್ಟು ದಿವಸ ಆದರೂ ಒಂದಿನ ಅಧ್ಯಕ್ಷರ ಮುಂದೆ ನಿಂತು ಮಾತಾಡಿಲ್ಲ. ಅದಕ್ಕೆ ಭಾರಿ ಗಟ್ಟೊಳಕ್ಕೆಲ್ಲ ಬಿಡು.
ಮೊದಲ ಹೇಳಕ್ಕೆ ಏನಾಗಿತ್ತು ನೀವು? ನೀನೋ ಹೋಗಿ ನೋಟಿಸ್ ಕೊಟ್ಟಿಯಲ್ಲ.
ನೀವೇನ್ರಿ ಅಧ್ಯಕ್ಷರ, ನಿಮ್ಮ ವೈಯಕ್ತಿಕ ದ್ವೇಷಕ್ಕ ಹಿಂಗ ಹೆಣ್ಮಗಳನ್ನ ಕಾಡೋದು?
ಹಳ್ಳಿ ಜನಕ್ಕ ಅನುಕೂಲ ಆಗ್ಲಿ, ಅವ್ರ ಸಮಸ್ಯೆ ಎಲ್ಲ ಬಗೆಹರಿಬೇಕನ್ನೋದಕ್ಕ panchayat ಮಾಡಿರ್ತಾರ್ರಿ. ಆ ಪಂಚಾಯತ್ನಾಗ ಕೆಲ್ಸ ಮಾಡ್ಬೇಕಂತ ಹೇಳಿ ಮಂದಿ ಎಲ್ಲ ನಿಮ್ನ ಆರ್ಸಿ ಕಳ್ಸಿರ್ತಾರ್ರಿ. ನೀವ್ ನೋಡಿದ್ರ ಮಂದಿ ಸಮಸ್ಯೆಗಿಂತ ನಿಮ್ದ ಸಮಸ್ಯೆ ಬಗೆಹರಿಸ್ಕೊಳಾಕ member ಆಗಿರಿ ಅಂತ ಅನ್ಸದ. ಅರ್ಜಿ ಕೊಟ್ರು ಅರ್ಜಿಗ್ ಉತ್ತರ ಕೊಡ್ಲಾರ್ದಂಗ ಮತ್ ಇಷ್ಟು ಜನದ ಮುಂದ ಅರ್ಜಿ ಕೊಟ್ಟೋರ್ನ ಕರ್ಸಿ ದಂಡ ಹಾಕ್ತೀನಂತ ನಾತಿರಿ. ಇದನ್ನ ಜಗದೀಶ್ ಅಣ್ಣಾರ್ ಹೇಳಿ ನಿಮ್ಗ್ ಶಾಸನ ಮಾಡಿಸ್ತೀನಂತ.
ಹೌದಾ? ನೀ ಅರ್ಜಿನ ಕೊಟ್ಟಿಲ್ಲ? ಹಾ, ಮನೆ ಮನೆಗೆ.
ನೀನ ಇಂಥ ಕಷ್ಟದ ನಾಟಕ ಮಾಡ್ತಿ ಅಂತ ಗೊತ್ತಿದ್ದ ನಾನ ಹೋರಿ ಸಿವ್ಟ್ ಇಟ್ಕೊಂಡೇನಿ.
ಹೋರಿ ಶೋಡ.
ರಿಸಿಪ್ಟ್ ಕಾಪಿ ರೀ.
ಇದನ್ನು ಬೇಕಾರ ಹರ್ಕೊಳ್ರಿ, ಮನಿಯೊಳಗ ಇಂಥದ 10 ಜೆರಾಕ್ಸ್ ಮಾಡಿಟ್ಟೆನ.
ಅಧ್ಯಕ್ಷರ, ಇದು ಯಾಕ ನನ್ನ ಬುಡಕ್ಕೆ ಬರೋಂಗೆ ಕಾಣ್ತದೆ. ಇದನ್ನ ಇಲ್ಲೇ ಮುಗಿಸ್ಬಿಡ್ರಿ. ಆ ಜಗದ ಯಾಕ panchayat ಮ್ಯಾಗ ಭಾಳ ಕಣ್ಣಿಟ್ಟನ.
ಪ್ರೇಮ, ಯಾಕೆ ಇದನ್ನ ಇಷ್ಟು ದೊಡ್ಡ ಮಾಡ್ತಿ? ನೀ ಅರ್ಜಿ ಕೊಟ್ಟಿದ್ದ ನಮ್ಗೆ ಗೊತ್ತಿರಲಿಲ್ಲ. ಬೇಕಂದ್ರೆ ಇನ್ನೂ ಒಂದು ನಳ ಎಕ್ಸ್ಟ್ರಾ ಹಾಕಿಸ್ಕೊಡ್ತಾನೆ.
premakka, ಇದನ್ನ ಇಲ್ಲೇ ಮುಗಿಸ್ಬಿಡುವ. ಆ ಜಗದೀಶ್ ಮುಂದೆ ಏನು ಹೇಳಕ್ ಹೋಗಬೇಡ.
ಲೇ talibyani, ತೋ ನನ್ನ ಗಾಡಿ ಚಾವಿ. ಪ್ರೇಮಾನ ಹುಷಾರಿಂದ ಹೋಗಿ ಮನಿ ಈಗ ಬಿಟ್ಟು ಬರೋದು.
ಬೇಕಾಗಿಲ್ಲ ತೋರಿ, ನಾನ ಜಗದೀಶ್ ಅನ್ನಂದ ಬುಲೆಟ್ ಬೈಕ್ ತಂಬಂದಾನೆ, ಅದ್ರಾಗ ಕರ್ಕೊಂಡ್ ಬಂದಾನೆ, ಅದ್ರಾಗ ಕರ್ಕೊಂಡ್ ಹೋಗ್ತಾನೆ. ಬಾ premakka, ಹೋಗೋಣ ನಾವು. ಎದ್ಯಾಗ ಎರಡು ಅಕ್ಷರ ಇರ್ಬೇಕು, ಇಲ್ಲ ನಾಲೆಜ್ ಇರ್ಬೇಕು. ಏನು ಇಲ್ಲ ಅಂತ ಮನುಷ್ಯರ member ಆದ್ರೆ ಇದೊಂದು panchayat ಅಂತ ಇದೊಂದು ತಿಂಗ್.
ಲೇ talibyani.
ಅಧ್ಯಕ್ಷ, ಸಮಾಧಾನ ಮಾಡ್ಕೊರಿ. ಈ ಸ್ಥಾನಕ್ಕೆ ಬಂದ್ಮೇಲೆ ಅನಿಸ್ಕೊಳಕ್ ತಯಾರಿರ್ಬೇಕು.
ಇದ್ರಾಗ ನಿಂಗಪ್ಪಂದ ಏನೋ ತಿಕಾಮತಿ ಐತಿ. ಕಣ್ಣು ಮುಚ್ಕೊಂಡು ಕೈ ಹಾಕ್ಬಾರ್ದ್ರಿ, ನೋಡಿ ಹಾಕ್ಬೇಕು. ಇದ್ರಾಗ ಜಗದ ಮಗ ಏನು ಆಟ ಆಡ್ಯಾನಮ್ಮ. ನಮ್ಮ ಪಂಚಾಯತ್ಯಾಗ ಇದ್ದ ನಿಂಗಪ್ಪ ಹಿಂಗೆ ಮೋಸ ಮಾಡಬಾರ್ದ, ನೋಡ್ಕೊತಾನ ನಿನ್ನ.
ಅಧ್ಯಕ್ಷರ, ನಾನ್ ನೋಡ್ಕೊಂಡ್ ನಮ್ ಜಾಗ ನಮ್ ರಾಜೀನಾಮೆ ಪತ್ರ ತಗೋರಿ ಫಸ್ಟ್.
ನಿಮ್ ಪಂಚಾಯತಿನೂ ಬೇಡ, ನಿಮ್ panchayat ಕೆಲ್ಸನೂ ಬೇಡ. ನಾನು ಹಣ್ಣಿನ ವ್ಯಾಪಾರ ಚಲೋ ಮಾಡ್ತಾನೆ, ಬರ್ತೇನ್ರಿ.
ಜಗದ್ಯಾ talibyani ಗುರ್ಷ ಮತ್ತು ನಿಂಗ್ಯಾ ಇವ್ರೇನು ಆಟ ಆಡ್ಸಕತ್ತಾರ ನನಗೆ. premakka ಕೂಟ ಏನೋ ಮಸ್ಲತ್ತೈತಿ ಇವ್ರದ. ಮೊದಲ ಆ ಗುರ್ಷಾನ ವಾಟರ್ ಕೆಲಸದಿಂದ ತೆಗೆದು ಹೋಗಿದ್ದೀನಿ, ಆಮ್ಯಾಗ ಇವ್ರಿಗೆ ನೋಡ್ಕೋತಾನೆ ಒಬ್ಬೊಬ್ಬರದು.
ಏ ನಿಂಗಪ್ಪ, ಬಾಯ್ಲೆ ಪಂಚಾಯತಿ ಹೊಂಟಿನ?
ಹೇಳ್ದಿ. ಪಂಚಾಯತಿಗೆ ಹೊಂಟಿದ್ವಿ.
ಒಂದು ಕೆಲಸ ಮಾಡು, ಇದನ್ನು ತಗೋ. ಇದಕ್ಕೆ ಯುಗಾದಿ ಮರನೇ ದಿನದ ಡೇಟ್ ಹಾಕಿ ನಿಮ್ಮ ಪಂಚಾಯತಿಗೆ ಏನ ಈಗ ಅರ್ಜಿ ಬಂದಿರ್ತಲ್ಲ ಸಾರ್ವಜನಿಕರಿಂದ, ಅದನ್ನ ಯಾವ ಫೈಲ್ನಾಗ ಇಡ್ತಾರಲ್ಲ ಆ ಫೈಲ್ನಾಗ ಇಡ. ಹಂಗ ಇಡಕ್ಕಿಂತ ಮುಂಚೆ PDO sir ಕಡೆಯಿಂದ ಸೈನ್ ಹಾಕಿಸಿ ಒಂದು ಜೆರಾಕ್ಸ್ ಮಾಡಿ ಸಾಯಂಕಾಲ ಒಂದು ಕಾಪಿ ಕೊಡು ನನಗೆ.
ಏ ಒಲ್ಯೋ ಮಾರಾಯ, ಅಧ್ಯಕ್ಷ ಗೊತ್ತಾದ್ರ ನಾನು ಎಲ್ಬೋ ಮುರಿದಾನ.
ಯಪ್ಪ, ಇದೇನು ದೊಡ್ಡ ಹಗರಣ ಅಲ್ಲ. ನೀ ಹಿಂಗೆ ಮಾಡೋದ್ರಿಂದ premakka ಭಾಳ ಅನುಕೂಲ ಆಕತಿ. ಏನು ಮಾಡಾಕತ್ತಾನ ಗೊತ್ತ ನಮ್ಮ member? premakka ಹಿಂದೆ ಮುಂದೆ ಹೇಳೋರ್ಗೆ ಹೇಳೋರು ಯಾರಿಲ್ಲ ಅಂತೇಳಿ ಆಕಿ ಮ್ಯಾಲ ದರ್ಪ ತೋರ್ಸಾತನ. ಅದಕ್ಕೆ ನೀದೊಂದು ಕೆಲಸ ಮಾಡಿ ಕೂಡ, ನೀ ಮಾಡೋದ್ರಿಂದ ಪಾಪ ಹೆಣ್ಮಗಳಿಗೆ ಅನುಕೂಲ ಆಕತಿ.
ಹಂಗಂತೀಯ? ಅಂತೂ ಇಂತೂ ನಾನು ಪಂಚಾಯತಿ ಕೆಲಸ ಬಿಡಾತಾನೆ, ಇದೊಂದು ಕೆಲಸ ಮಾಡೇ ಬಿಡ್ತಾನೆ.
ಆತ ಅಷ್ಟು ಮಾಡಿ ಪ್ಲೀಸ್, ಪುಣ್ಯ ಬರ್ತೈತಿ.
ಆಯ್ತು ಜಗದೀಶ, ಬರ್ಲೆ?
ಆಯ್ತು, ಹೋಗಿ ಬಾ.
ಸರ್ ನಮಸ್ತೆ. ತೋರಿ ಸರ್, ಸ್ವಲ್ಪ ಸೈನ್ ಸರ್.
ಎಂಡ ಫೋನ್ ಅದ
ನಂದ ಅನ್ರಿ ಸರ್. ಅಯ್ಯೋ ಸಾರಿ ಸರ್, ಯಾಕಂದ್ರೆ ಇದು ಸ್ಕ್ರೀನ್ ಸ್ವಲ್ಪ ಸರಿ ಇಲ್ಲ ಸರ, ತಾನ ವರ್ಕ್ ಆಗೈತೆ ಸರ್.
ಕಟ್ ಮಾಡು.
ಹ್ಞೂ ಸರ್, ಇವು ಫೋನ್ ಬಂದಾಗಿದ್ದು ಸರ್, ತಾನ ತಾನ ವರ್ಕ್ ಆಗತ್ತೆ ಸರ್. ಅದು ಹಿಂಗಾಗಿರೋ ಸಂಬಂಧ ಏನು ಡಿಸ್ಪ್ಲೇ ಏನಾರ ಪ್ರಾಬ್ಲಮ್ ಆಗಿರ್ಬೇಕು ಸರ್.
ಸರಿ ಮಾಡಿಸುವ, ಬೆಳತನ ಹೆಂಗೆ ಮಾಡೋದು ಮಾಡಿ.
ಹಾಂ ಮಾಡಿ. ಹ್ಞೂ ಸರ್, ಬರ್ತೇನೆ ಸರ್, thank you.
ಈ ವಿಷಯದಾಗ ನಮ್ಮ ದೊಡ್ಡ ಮನೆ ಮೆಂಬರ ಚಲೋ ಮನುಷ್ಯ ನೋಡು. ಯಾಕಂದ್ರ ಎಲ್ಲ ಸ್ವಚ್ಛಂಗ ಗಟ್ರು ಎಲ್ಲ ಬಸ್ತಾನ, ಮುಂದೆ 1 ರೂಪಾಯಿನೂ ತಗೊಳಲ್ಲ, ಎಲ್ಲ ಬಂದಷ್ಟೆಲ್ಲ ಬಿಲ್ ತೆಗಿತಾನ ಚಲೋ.
ಏ ಅವು ರೊಕ್ಕ ಮಾಡೋ ಮನುಷ್ಯ ಆಗಲ್ಲ ಬಿಡ್ರಿ ಅವ. ಏ ಇದ್ದಷ್ಟು ದಿವಸ ಈಗ ನಮ್ಮನ್ನ ಹೊತ್ತು ಬಳ್ಳ ಬಳ್ಳ ಆರಿಸ್ತಿರ್ತಾರ. ಈಗ ಆರಿಸಂದ್ರ ಇದ ಚಾನ್ಸ್, ಈಗ ರೊಕ್ಕ ಮಾಡ್ಕೊಂಡ್ ಕಡೆಲೆ ಆಗ್ಬಿಡುದ್ರಿಪ್ಪ. ಏ ನಿಮ್ಮ
ಹಿಂಗ್ ಮಾಡ್ಯಾರಿ ಬಾಳ ಮಂದಿ ರಾಜಕಾರಣಿಗಳು ಕೋಟಿಗಳಾಗ್ಯಾರ. ಅವ್ರು ದೊಡ್ಡ ಕಳ್ರ, ನಾವ್ ಸಣ್ಣ ಕಳ್ರ, ಇಷ್ಟ ರಾಜಕೀಯ.
ಏ ಅಧ್ಯಕ್ಷ ಬಂದ್ರಲ್ಲ ಅಂದ್ರಲ್ಲ, ಬರ್ರಿ ಬರ್ರಿ.
ಅಲ್ಲೋ ಪಕೀರಣ್ಣ, ದನ ಇಲ್ದ ಹಕ್ಕಿ ಬಿಲ್ ಕೇಳಾಕತ್ತಿ ನೀನು. ಇವತ್ತು ದಿನ ಪಾರ್ಟಿ ಕೊಡಕ್ಕೆ ಏನಾಗತ್ತೆ ನಿನಗೆ? ಅಲ್ಲ, ನೀನು ಹಕ್ಕಿ ಬಿಲ್ ಬೇಕಾ ಬೇಡ? ಹೌದಾ? ಇವತ್ತ ನಮ್ಮ ಎಲ್ಲ ಮೆಂಬರ್ಗಳು ಕೂಡಿ ಪಾರ್ಟಿ ಕೇಳ್ಯಾರ. ಅದನ್ನ ರೊಕ್ಕ ನಾ ಕೊಟ್ಟಂಗೆ ಮಾಡ್ತಾನೆ ಹೋಟೆಲ್ನಾಗ, ಆದ್ರೆ ಬಿಲ್ಲು ನೀನ ಕೊಡು. ಏನ ಯಾಕ್ರಿ ಬೇಕಾ? ಇನ್ನೂ ಮನೆಗೆ ಹೋಗಿಲ್ಲ ನೀವು?
ಅಧ್ಯಕ್ಷರ, ಆಗಲ್ ಪಾರ್ಟಿ ಕೊಡ್ತಾನ ಮರತಿರನ? ಬರ್ರಿ ಪಾರ್ಟಿ ಕೊಡ್ಸ್ಬರ್ರಿ ನಮಗ.
ಹೌದಲ್ಲ? ಈಗ ನಾವೆಲ್ಲರೂ ಗಂಡ್ಮಕ್ಳು ಹೋಗಿ ಜಗದೀಶ್ ಡಾಬಾಕ್ ಹೋಗೋಣ. ನೀವು ಗಣೇಶ್ ಹೋಟೆಲ್ನಾಗ ಫೋನ್ ಮಾಡಿ ಹೇಳಿರ್ತಾನೆ, ನೀವು ಅಲ್ಲಿ ಹೋಗಿ ಊಟ ಮಾಡಿ ಮನೆಗೆ ಹೋಗ್ರಿ.
ಅಧ್ಯಕ್ಷರ, ನಮ್ ಊಟ ಗೀಟ ಏನ್ ಬ್ಯಾಡ್ರಿ, ನಮ್ಮ ಮೆಂಬರ್ಗಳ್ದೊಂದು ಬೇಡಿಕೆ ಐತ್ರಿಪ್ಪ, ಅದನ್ನ ನೆರವೇರ್ಸ್ಕೊಡ್ರಿ ನೀವು.
ಅದೇನು ಬೇಡಿಕೆ ಇಟ್ಟಿರಿ ಬೇ?
ಅಧ್ಯಕ್ಷರ, ನಿಮ್ಮನ್ನ ನಾವು 1 ರೂಪಾಯಿ ತಗೊಂಡಂಗ ಅಧ್ಯಕ್ಷರು ಮಾಡೇವಿ. ನಮ್ಗೆ ಊಟ ಚಾ ಏನು ಬೇಡ, ನಮ್ನ ಎಲ್ಲಾರ ಒಂದೇ ಟೂರಿಗೆ ಕರ್ಕೊಂಡು ಹೋಗ್ರಿ.
ಯಾರು ಬೇಡ ಅಂತಾರ್ರಿ? ಈಗ ಬಸ್ ಫ್ರೀ ಅದಾವ, ನಿಮ್ ಬ್ಯಾಗ್ನಾಗ ಆಧಾರ್ ಕಾರ್ಡ್ ಇರ್ತಾವ, ತಗೋರಿ ಹೋಗ್ರಿ.
ಅಯ್ಯೋ ಏನ್ರಿ ಇದು?
ಇರ್ತಾವ ಬಿಡ, ಏನ ಮದ್ಯಕ್ ಹೋಗ್ಲಿ ಅಂತಾವು, ಮತ್ತೆ ಯಾವನ ತಂದಿಟ್ಕೊಂತಾವ ಮನ್ಯಾಗ.
ಇಲ್ಲ, ಅದಕ್ಕೊಂದು ವ್ಯವಸ್ಥೆ ಮಾಡೋಣಂತ.
ಬರ್ರಿ.
ಮುಂದಿನ ವಾರ ಹೋಗೋದು ಇಟ್ಕೊಳ್ಳೋಣ್ರಿ. ಇದನ್ನು ಏನಾರ ಮಾಡಿ ಪಕ್ಕೀರನ್ಗ ಹಾಕ್ತಾನೆ. ಈಗ ಅಲ್ಲೇ ಹೋಟೆಲ್ನ್ಯಾಗ ಫೋನ್ ಮಾಡಿ ಹೇಳೇನಿ, ಅಲ್ಲಿ ಊಟ ಮಾಡಿ ಹೋಗ್ರಿ. ಮುಂದಿನ ವಾರ ಹೋಗೋ ಪ್ಲಾನ್ ಮಾಡೋಣ.
ಮತ್ತ ಜರೂರ್ ಮಾಡ್ಬೇಕ್ರಿ ಅದನ್ನ.
ನಾವು
ಬೇಕು.
ಆಯ್ತು ಬೇ, ಮಾಡಿಸ್ಕೊಡ್ತಾನೆ ಹೋಗ್ರಿ.
ಆಯ್ತಾಯ್ತು.